ಏರ್ಪೋರ್ಟ್ ಪ್ರಾಬಬ್ಲಿ ಈಗ ಎರಡ್ ಮೂರ್ ದಿವಸದಲ್ಲಿ ರಿಪೋರ್ಟ್ ಬರ್ತದೆ ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ಅವ್ರದ್ದ ಏನು ವೀಕ್ಷಣೆ ಮಾಡ್ಕೊಂಡು ಹೋಗಿದ್ದಾರೆ ಎರಡು ಸೈಟ್ಸ್ ಮೂರ್ ಸೈಟ್ಸ್ ಅನ್ನ ಆ ಮೂರು ಸೈಟ್ಸ್ ಬಗ್ಗೆ ಅವರು ತಮ್ಮ ಒಪಿನಿಯನ್ ಕೊಡ್ತಾರೆ ಆ ಒಪಿನಿಯನ್ ಕೊಟ್ಟ ಮೇಲೆ ನಾವು ಒಂದು ಎಕ್ಸ್ಪರ್ಟ್ ಕಮಿಟಿಯನ್ನ ಕನ್ಸಲ್ಟನ್ಸಿಯನ್ನ ಯಾವ ರೀತಿ ಜೇವರ್ ಏರ್ಪೋರ್ಟ್ ಆಯ್ತು ನೋಯ್ಡಾದಲ್ಲಿ ಇತ್ತೀಚೆ ಆಗಿರುವಂತಹದ್ದು ನವಿ ಮುಂಬೈ ಏರ್ಪೋರ್ಟ್ ಮುಂಬೈಯಲ್ಲಿ ಆಗಿದೆ ಆ ಕನ್ಸಲ್ಟೆಂಟ್ಸ್ ವಯೋಬಿಲಿಟಿ ಸ್ಟಡೀಸ್ ಅನ್ನ ಫಿಸಿಬಿಲಿಟಿ ಸ್ಟಡೀಸ್ ಅನ್ನ ಡಿಟೈಲ್ಡ್ ಇದ್ ಮಾಡಲಿಕ್ಕೆ ಆ ಸೌಂಡ್ ಎರಡು ಸಂಸ್ಥೆಗಳನ್ನ ನಾವು ಸ್ವಲ್ಪ ಗಮನದಲ್ಲಿಟ್ಕೊಂಡಿದೀವಿ ಅವ್ರನ್ನ ಕರೆಸಿ ಅವರಲ್ಲಿ ಯಾರು ಚಿಕ್ಕ ಒಂದು ಎಕ್ಸ್ಪೀರಿಯನ್ಸ್ ಇದೆ ಅದನ್ನೆಲ್ಲ ಒಂದ್ ಕಡೆ ಪರಿಗಣಿಸಿ ಅವ್ರಿಗೆ ಅದನ್ನ ಕೊಡ್ತೀವಿ ಕೇವಲ ಸ್ಥಳ ತೋರಿಸಿದ್ರೆ ಅದು ಅಂತ್ಯ ಆಗದಲ್ಲ ಎಲ್ಲೋ ಕಡೆ ಒಂದು ಐದು ಸಾವಿರ ಎಕರೆ ನಾವು ಕೊಡಬಹುದು ತೋರಿಸಬಹುದು ಏರ್ಪೋರ್ಟ್ ಇರ್ತಾರೆ ಈಗ ಬಾಯಲ್ ಇರ್ಬೋದು ಅಂಬಾನಿ ಇರಬಹುದು ಟಾಟಾಸ್ ಇರ್ಬಹುದು ವದಾನಿ ಇರಬಹುದು ಯಾರೇ ಇರಬಹುದು ಅವರು ಬಂದಲ್ಲಿ ಏರ್ಪೋರ್ಟ್ ಮಾಡ್ಬೇಕಂದ್ರೆ ಅವರು ವಯಬಿಲಿಟಿ ನೋಡ್ತಾರೆ ಸುಮ್ ಸುಮ್ಮನೆ ನಾವು ಜಾಗ ಅವರು ಏರ್ಪೋರ್ಟ್ ಮಾಡೋದಲ್ಲ ಅವರು ಅದು ಫೆಸಿಬಿಲಿಟಿ ಆಗ್ತದಲ್ಲ ವಯಬಿಲಿಟಿ ಆಗ್ತದ ಫೈನಾನ್ಶಿಯಲಿ ಅದನ್ನು ಇಲ್ಲ ಅದನ್ನ ಅವ್ರೆಲ್ಲ ಸ್ಟಡಿ ಮಾಡಿ ಮಾಡ್ತಾರೆ ಆ ಎಕ್ಸ್ಪರ್ಟ್ ರಿಪೋರ್ಟ್ ಮಾಡಿದ್ರೆ ಅದನ್ನ ನಾವು ಕ್ಯಾಬಿನೆಟ್ ನಲ್ಲಿಟ್ಟು ಮುಖ್ಯಮಂತ್ರಿಗಳಿವೆ ಇದೆಲ್ಲವನ್ನ ಇಟ್ಟುಕೊಂಡು ಎಲ್ಲೇ ಮಾಡಿದ್ರು ಕೂಡ ಬಿ ಆನ್ ಮೆರಿಟ್ ಅದಕ್ಕೆ ಸ್ಪಷ್ಟತೆ ಬೇಕಾಗಿದ್ರೆ ಹೇಳಿ ಬಹಳ ಸ್ಪಷ್ಟವಾಗಿ ವಿ ಆರ್ ಗೋಯಿಂಗ್ ಸ್ಟ್ರಿಕ್ಟ್ಲಿ ಆನ್